ನಮಸ್ಕಾರ ಸ್ನೇಹಿತರೆ, ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಅವರಾತ್ರಿ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಅತೀಂದ್ರಿಯ ಶಕ್ತಿಯನ್ನು ಹೊಂದಿರುವ ಶಕ್ತಿಶಾಲಿ ಅಮಾವಾಸ್ಯೆ ಅಂತಲೇ ಹೇಳ್ಬಹುದು. ಈ ಅಮಾವಾಸ್ಯೆಯನ್ನು ಮಾಘ ಅಮಾವಾಸ್ಯೆ, ಅವರಾತ್ರಿ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಅಂತ ಕರೀತಾರೆ. ಈ ಅಮಾವಾಸ್ಯೆ ತಿಥಿಯ ತಿಥಿಯು ಜನವರಿ ಇಪ್ಪತ್ತೆಂಟು ಮಂಗಳವಾರ ರಾತ್ರಿ ಎರಡು ಸಾವಿರದ ಇಪ್ಪತ್ತೈದು ಏಳು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಜನವರಿ ಇಪ್ಪತ್ತೊಂಬತ್ತು ಬುಧವಾರ ಸಂಜೆ ಆರು ಗಂಟೆ ಆರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈ ಅವರಾತ್ರಿ ಅಮಾವಾಸ್ಯೆ ಎಂದು ಎಂದು ಪುಷ್ಯ ಮಾಸ ಅಂತ್ಯಗೊಂಡು ಮಾಘ ಮಾಸ ಪ್ರಾರಂಭವಾಗುತ್ತದೆ. ಈ ಶಕ್ತಿಶಾಲಿ ಅಮಾವಾಸ್ಯೆಯ ದಿನ ಒಂದೇ ಒಂದು ನಿಂಬೆಹಣ್ಣನ್ನು ಈ ಗ ಈ ಜಾಗದಲ್ಲಿ ಇಟ್ಟರೆ ಸಾಕು, ನಿಮ್ಮ ದಾರಿದ್ರ್ಯ, ಬಡತನ ಎಲ್ಲ ಸಮಸ್ಯೆಗಳು ದೂರವಾಗಿ ಒಳ್ಳೆಯ ಏಳಿಗೆಯನ್ನು ಕಾಣುತ್ತೀರಾ. ಈ ನಿಂಬೆಹಣ್ಣಿನ ತಂತ್ರ ಯಾವ ಥರ ಮಾಡಬೇಕು ಮತ್ತು ಎಲ್ಲಿ ಇಡಬೇಕು ಎನ್ನುವುದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಸ್ಕಿಪ್ ಮಾಡಬೇಡಿ. ಈ ಒಂದು ನಿಂಬೆಹಣ್ಣಿನ ತಂತ್ರದಿಂದ ನಿಮ್ಮ ಅದೃಷ್ಟ ಬದಲಾಗಿ ಹಣ ಸಂಪತ್ತು, ಒಳ್ಳೆಯ ಜೀವನ ನಿಮ್ಮ ಬೆನ್ನ ಹಿಂದೆ ಬರುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಬಹುದು. ನಿಂಬೆಹಣ್ಣಿಗೆ ಒಂದು ಸಂಕಷ್ಟಗಳನ್ನು ದೂರ ಮಾಡುವಂತಹ ಅತೀಂದ್ರಿಯ ಶಕ್ತಿ ಇದೆ ಅಂತ ಹೇಳಬಹುದು. ಅಷ್ಟೇ ಅಲ್ಲ, ಅನ್ ಆನಂದವಾಗಿ ಅದ್ಭುತವಾಗಿ ನಮ್ಮ ಜೀವನವನ್ನು ಬದಲಾಯಿಸುವಂತಹ ಶಕ್ತಿಶಾಲಿ ಈ ನಿಂಬೆಹಣ್ಣಿಗೆ ಇದೆ. ಒಂದು ದುಷ್ಟ ಶಕ್ತಿಯನ್ನು, ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುವಂತಹ ಶಕ್ತಿ ಈ ನಿಂಬೆಹಣ್ಣಿಗೆ ಇದೆ. ಯಾರು ಈ ನಿಂಬೆಹಣ್ಣಿನಿಂದ ಈ ಪರಿಹಾರವನ್ನು ಮಾಡುತ್ತಾರೋ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಕಾಣುವರು. ಜೀವನದಲ್ಲಿ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸುತ್ತಾ ನನ್ನ ಜೀವನ ಸರಿ ಹೋಗ್ತಾ ಇಲ್ಲ, ವರ್ಷಗಳು ಕಳೀತಾ ಇದೆ, ಆದರೆ ನಮ್ಮ ಜೀವನಗಳಲ್ಲಿ ಕಷ್ಟಗಳು ಮಾತ್ರ ತಪ್ಪುತ್ತಾ ಇಲ್ಲ, ನಮ್ಮ ಮನೆಯೇ ನಮಗೆ ಆಗ್ಬರ್ತಾ ಇಲ್ಲ, ನಿಮಗೆ ಮನೆಯಲ್ಲಿ ನನಗೆ ಸಂತೋಷನೇ ಇಲ್ಲ, ಜೀವನದಲ್ಲಿ ಏನು ಮಾಡಬೇಕು, ಏನು ಬಿಡ ಬಿಡಬೇಕು, ಈ ಮನೆಯಲ್ಲಿ ಬದಲಾಯಿಸಿದರೆ ಆದರೂ ನನಗೆ ಸಂಕಷ್ಟಗಳು ದೂರ ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಇಂತಹ ಕೆಟ್ಟ ಪರಿಸ್ಥಿತಿಗಳನ್ನು ಹೋಗಲಾಡಿಸುವುದು ಹೇಗೆ ಅಂತ ಗೊತ್ತಿಲ್ಲದೆ ಸಾಕಷ್ಟು ಜನ ಒದ್ದಾಡ್ತಾ ಇರ್ತಾ ಇರ್ತಾರೆ ಇರ್ತಾ ಇರ್ತಾರೆ. ಕೆಲವೊಮ್ಮೆ ಜೀವನದಲ್ಲಿ ವಿಪರೀತ ಕಷ್ಟಗಳು ಬರುತ್ತೆ. ಆರೋಗ್ಯ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ದಾಂಪತ್ಯ ಸಮಸ್ಯೆ ಮತ್ತು ಮಾನಸಿಕ ಸಮಸ್ಯೆಯಿಂದ ನೊಂದು ಬೆಂದಿರುವಂತಹ ಸ್ಥಿತಿ ಕೂಡ ಇರುತ್ತೆ. ಹೀಗಿರಬೇಕಾದರೆ ಈ ಸಮಸ್ಯೆಗಳನ್ನು ಹೇಗೆ ಹೋಗಲಾಡಿಸುವುದು ಅಂತ ಗೊತ್ತಾಗದೆ, ಏನು ದಾರಿ ತೋಚದೆ ಬಹಳ ನೋವಿನಲ್ಲಿ ನೀವಿದ್ದರೆ ಈ ಪರಿಹಾರವನ್ನು ನಿಮ್ಮ ಜೀವನದಲ್ಲಿ ಒಳ್ಳೆಯ ಮಾರ್ಗನೇ ಅಂತಲೇ ಹೇಳಬಹುದು. ಒಂದು ಸಂವತ್ಸರದಲ್ಲಿ ಹನ್ನೆರಡು ಅಮಾವಾಸ್ಯೆಗಳು ಬರುತ್ತದೆ. ಒಂದೊಂದು ಅಮಾವಾಸ್ಯೆಗೂ ಒಂದೊಂದು ವಿಧವಾದ ಶಕ್ತಿ ಇರುತ್ತದೆ. ಅದರಲ್ಲೂ ಈ ಅಮಾವಾಸ್ಯೆ ಸಾಮಾನ್ಯ ಅಂತ ಅಲ್ಲ.
ಭಯಂಕರವಾದ ಅದ್ಭುತವಾದ ಶಕ್ತಿ ಇದೆ ಅಂತಲೇ ಹೇಳಬಹುದು. ಇಂತಹ ಶಕ್ತಿಶಾಲಿ ಅಮಾವಾಸ್ಯೆಯಿಂದ ಒಂದೇ ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ಮಾಡಿದ್ದೇ ಆದರೆ ನಿಮ್ಮ ಜೀವನದ ಸಕಲ ಸಂಕಷ್ಟಗಳು, ದಾರಿದ್ರ್ಯಗಳು, ಬಡತನ ದೂರವಾಗುವುದು ಖಚಿತ. ಎಲ್ಲರಲ್ಲೂ ಕಾಡುವ ಸಮಸ್ಯೆ ಅಂದರೆ ನರದೃಷ್ಟಿ ಸಮಸ್ಯೆ. ಈ ಸಮಸ್ಯೆ ಏನಾದರೂ ಬಂದ್ ಬಂತು ಅಂದರೆ ನಮ್ಮ ಜೀವನದಲ್ಲಿ ಬಡತನದ ರೇಖೆಗೆ ತಂದು ನಿಲ್ಲಿಸುತ್ತೆ. ಈಗ ಯಾವ ಯಾವ ಥರ ಪರಿಹಾರವನ್ನು ಮಾಡಿಕೊಳ್ಳಬೇಕು ಅಂದರೆ, ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಅದರ ಮೇಲೆ ನಿಂಬೆಹಣ್ಣನ್ನು ಇಡಿ. ನಿಂಬೆಹಣ್ಣಿನ ಹಣ್ಣಿನ ಮೇಲೆ ಯಾವುದೇ ಥರ ಕಲೆಗಳು ಇರಬಾರದು. ಹಳದಿ ಬಣ್ಣದ ಬಂದಿರುವ ನಿಂಬೆಹಣ್ಣಾದರೆ ಉತ್ತಮ. ಹಾಗೂ ಇದರ ಜೊತೆಗೆ ಕಲ್ಲು ಉಪ್ಪು ತೆಗೆದುಕೊಳ್ಳಿ. ಕಲ್ಲು ಉಪ್ಪಿಗೆ ನಿ ನಮ್ಮಲ್ಲಿರುವ ದೃಷ್ಟಿದೋಷವನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇರುತ್ತೆ ಈ ಉಪ್ಪಿಗೆ. ಈ ಉಪ್ಪಿ ಉಪ್ಪಿಗೆ ಇದರ ಜೊತೆಗೆ ಒಂದು ಸ್ಪೂನ್ ಉಪ್ಪು ತಗೊಳ್ಳಿ. ಹನ್ನೊಂದು ಕಾಳು ಮೆಣಸುಗಳನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕಾಳು ಮೆಣಸಿನಲ್ಲಿ ನಮ್ಮಲ್ಲಿರುವ ಕೆಟ್ಟ ಪರಿ ಪರಿಣಾಮಗಳನ್ನು ದೂರ ಮಾಡಿ ಅದೃಷ್ಟ ಜೀವನವನ್ನು ಕರುಣಿಸುವಲ್ಲಿ ತುಂಬ ಪರಿಣಾಮವಾಗಿದೆ. ಜೊತೆಗೆ ಒಂದು ಸ್ಪೂನ್ ಸಾಸಿವೆಯನ್ನು ತೆಗೆದುಕೊಳ್ಳಿ. ಎಲ್ಲರಿಗೂ ಗೊತ್ತೇ ಇರುತ್ತೆ, ಯಾವುದೇ ಒಂದು ನಿವಾರಣೆಯಾಗಿ ಸಾಸಿವೆಯನ್ನು ತೆಗೆದುಕೊಳ್ಳುತ್ತಾರೆ. ಆ ಸಾಸಿಗೆ ಸಾಸಿವೆ ಸಿಡಿದಷ್ಟು ನಮ್ಮ ಕಷ್ಟಗಳು ಎಲ್ಲ ನಿವಾರಣೆಯಾಗುತ್ತದೆ ಅಂತ ನಂಬಿಕೆ ಇದೆ ನಮ್ಮ. ಮತ್ತು ಇದರ ಮೇಲೆ ಅರಿಶಿಣ ಕುಂಕುಮವನ್ನು ಹಾಕಿಕೊಂಡು ಒಂದು ಗಂಟನ್ನು ಕಟ್ಟಿಕೊಳ್ಳಿ. ಈ ಪರಿಹಾರವನ್ನು ನೀವು ಜನವರಿ ಇಪ್ಪತ್ತೆಂಟು ಇಪ್ಪತ್ತೆಂಟನೇ ತಾರೀಕು ಮಂಗಳವಾರ ರಾತ್ರಿ ಏಳು ಮೂವತ್ತರ ಮೇಲೆ ಮಾಡಿಕೊಳ್ಬೇಕು. ಯಾಕಂದರೆ ಅಮಾವಾಸ್ಯೆ ಪ್ರಾರಂಭವಾಗೋದು ಇಪ್ಪತ್ತೆಂಟು ತಾರೀಕು ಮಂಗಳವಾರ ಪ್ರಾರಂಭವಾಗುವುದು, ಮಂಗಳವಾರ ಏಳು ಗಂಟೆ ಮೂವತ್ತಾರು ನಿಮಿಷಕ್ಕೆ. ಹಾಗಾಗಿ ಈ ಪರಿಹಾರವನ್ನು ಮಂಗಳವಾರ ರಾತ್ರಿ ಏಳು ಮೂವತ್ತರ ಮೇಲೆ ಮಾಡಿ. ನಿಮ್ಮ ಎಡಗೈಯಲ್ಲಿ ಈ ಗಂಟನ್ನು ತೆಗೆದುಕೊಂಡು ನಿಮ್ಮ ಮನೆಯ ಮೇಲೆ ಮೂಲೆ ಮೂಲೆಗೆ ದೃಷ್ಟಿ ತೆಗಿತಾ ತೆಗಿತಾರಲ್ಲ, ಆ ಥರ ನಿವಾಳಿಸಿ ತೆಗೆದ ನಂತರ ಈ ಗಂಟನ್ನು ಯಾರಿಗೂ ತಿಳಿಯದ ಹಾಗೆ ಒಂದು ಜಾಗದಲ್ಲಿ ಬಿ ಬಚ್ಚಿಡಿ. ಮತ್ತು ಜನವರಿ ಮೂವತ್ತನೇ ತಾರೀಕು ಗುರುವಾರ ಈ ಗಂಟನ್ನು ತೆಗೆದುಕೊಂಡು ಮೂರು ದಾರಿ ಎಲ್ಲಿರುತ್ತೋ ಅಲ್ಲಿ ಬಿಸಾಡಿ ಬನ್ನಿ. ನಂತರ ಯಾರ ಹತ್ರನೂ ಮಾತಾಡದೆ ಮನೆಗೆ ಬಂದು ಸ್ನಾನ ಮಾಡಿ, ಇಲ್ಲ ಕೈಕಾಲು ಮುಖ ತೊಳೆದು ನಿಮ್ಮ ಮನೆ ದೇವರಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳಿ. ಈ ಪರಿಹಾರವನ್ನು ನೀವೇನಾದರೂ ಮಾಡಿದ್ದೇ ಆದರೆ ದಿನ ಕಳೆದಂತೆ ನಿಮ್ಮ ಅದೃಷ್ಟದ ಜೊತೆಗೆ ಹಣ ಅಭಿವೃದ್ಧಿಯಾಗುವುದು. ನೀವು ಸಂತೋಷದಿಂದ ಜೀವನ ನಡೆಸುತ್ತೀರಿ. ಈ ಮಾಹಿತಿ ಇಷ್ಟ ಆಗಿರೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಬಾಯ್.